ಯಾವುದೋ ಹಿಂದಿ ಅನ್ನುವ ಭಾಷೆ ಒಂದು ಕಡೆ, ಮತ್ತೊಂದು ಕಡೆ ಯಾವುದೋ ವರ ನುಡಿ ಮತ್ತೊಂದು ಕಡೆ, ದೇವನುಡಿ ಇನ್ನೊಂದು ಕಡೆ, ಇಂಥವೆಲ್ಲವೂ ಕನ್ನಡದ ಮೇಲೆ ಸವಾರಿ ಮಾಡ್ತಾ ಇರುವಾಗ ಕನ್ನಡಿಗರು ಬೇರೆ ಭಾಷೆಗಳನ್ನು, ಆ ಭಾಷೆಗಳನ್ನು ಕಲಿತು ಬೆರೆತು ಹೋಗುವಂಥ ಕಾಲಘಟ್ಟದಲ್ಲಿ ಕನ್ನಡ ಮಾತಾಡೋದೇ ಕಷ್ಟ ಅನ್ನುವ ಈ ಸಂದರ್ಭಕ್ಕೆ ಕರ್ನಾಟಕದ ರಾಜ್ಯೋತ್ಸವವನ್ನು ಯಾವ ರೀತಿಯಲ್ಲಿ ಆಚರಿಸ್ಬೇಕು ಅನ್ನುವ ಪ್ರಶ್ನೆ ನಮ್ಮನ್ನು ಕಾಡ್ತಾ ಇದೆ. ಈ ನೆಲದ ಯುವಕರು ಎಲ್ಲೋ ತನ್ನ ಭಾಷೆ, ಸಂಸ್ಕೃತಿ, ತನ್ನ ತಾಯ್ನಾಡಿನ ಅಭಿಮಾನವನ್ನು ಬಿಟ್ಟು ಯಾವುದೋ ಪರಕೀಯ ಸಂಸ್ಕೃತಿ, ಭಾಷೆ, ಪರಕೀಯ ಸಂಗೀತ ಲೋಕದಲ್ಲಿ ಮಿಂದು ಹೋಗ್ತಿರುವಂಥ ಕಾಲಘಟ್ಟದಲ್ಲಿ ಅವ್ರನ್ನೆಲ್ಲ ಕನ್ನಡದ ಮುಖ್ಯವಾಹಿನಿಗೆ ತರಬೇಕಾದ್ರೆ ನಾವು ಭಾರಿ ದೊಡ್ಡ ಕೆಲಸವನ್ನ ಮಾಡಬೇಕಾಗಿದೆ. ನಿಸಾರ್ ಅಹಮದ್ ಹೇಳಿದಾಗೆ ಕೇವಲ ಒಂದು ದಿನದ ಸಂಭ್ರಮ, ಸಡಗರ, ಉತ್ಸವ ಕನ್ನಡದ ಆದ್ರೆ ಅದು ಸರಿ ಅನ್ಸಲ್ಲ. ಕನ್ನಡದ ಉತ್ಸವ ಅದು ನಿತ್ಯೋತ್ಸವ ಆಗಬೇಕು ಅನ್ನುವ ಕಾಳಜಿ, ಕಳಕಳಿ ಕರ್ನಾಟಕ ರಕ್ಷಣಾ ವೇದಿಕೆಯ ಕಾಳಜಿ. ಇಡೀ 24 ಗಂಟೆ ಕರವೇ ಕಾರ್ಯಕರ್ತರು ಇಡೀ ನಾಡಿನ ಉದ್ದಗಲಕ್ಕೂ ತನ್ನ ಜೀವದ ಹಂಗು ತೋರಿದು, ತನ್ನ ಬದುಕನ್ನು ತೋರಿದು ಈ ನಾಡಿಗಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಯಾಕೆ ಅನ್ನೋದಾದ್ರೆ, ಕರ್ನಾಟಕ ಉದಯವಾಯ್ತಲ್ಲ ಅಂತೇಳಿ 56 ನವೆಂಬರ್ 1ರಲ್ಲಿ ಸಾರಿ ಹೇಳಿದಂಥ ದಿನ ಎಲ್ಲ ಕಾಲಕ್ಕೂ ಕನ್ನಡಿಗರ ಕೈಯಲ್ಲಿ ಕರ್ನಾಟಕ ಉಳಿಬೇಕಲ್ಲ, ಆ ಉಳಿಸ್ಲಿಕ್ಕೋಸ್ಕರ ಕರವೇ ಕಾರ್ಯಕರ್ತರು, ಕರವೇಯ ಕೆಚ್ಚೆದೆಯ ಕಲಿಗಳು, ರಕ್ಷಣಾ ವೇದಿಕೆಯ ಹುಲಿಗಳು ಕನ್ನಡ, ಕರ್ನಾಟಕ, ಕನ್ನಡಿಗನ ಬದುಕಿಗಾಗಿ ನಿರಂತರವಾಗಿ ಹೋರಾಟ ಮಾಡಿಕೊಂಡು ಬರ್ತಾ ಇದ್ದಾರೆ. ಅದಕ್ಕೆ 100ಕ್ಕೆ 100ರಷ್ಟು ಯಾವತ್ತು ಜಯ ಸಿಗುತ್ತೋ, ಯಾವತ್ತು ನಮ್ಮನ್ನು ಆಳುವ ಪ್ರಭುಗಳಿಗೆ ನನ್ನ ನಾಡು, ನನ್ನ ಭಾಷೆ, ನನ್ನ ಸಂಸ್ಕೃತಿ, ನನ್ನ ನೆಲ, ನನ್ನ ಜಲ ಅನ್ನುವ ನೈಜವಾದ ಕಾಳಜಿ ಅವರಲ್ಲಿ ಬರುತ್ತೋ, ಅವತ್ತು ಕನ್ನಡಿಗರ ಪಾಲಿಗೆ ಉದಯವಾಯಿತು ನಮ್ಮ ಕರ್ನಾಟಕ, ಉದಯವಾಯಿತು ನಮ್ಮ ಕನ್ನಡ ನಾಡು ಅನ್ನುವ ಹೇಳೋದ್ರಲ್ಲಿ ಅರ್ಥ ಇರುತ್ತೇನೋ ಅಂತ ನನಗೆ ಅನ್ನಿಸ್ತಾ ಇದೆ. ಅದಕ್ಕೋಸ್ಕರ ನಾನು ಈ ನಾಡಿನ ಕನ್ನಡಿಗರಿಗೆ ಕರೆ ಕೊಡ್ತಾ ಇದ್ದೀನಿ. ಒಂದು ಕಾಲಕ್ಕೆ ದಕ್ಷಿಣ ಭಾರತದ ತೆಲುಗರು, ತಮಿಳರು, ಮಲಯಾಳಿಗಳು ಒಂದು ಕಡೆ ನಮ್ಮ ಮೇಲೆ ಸವಾರಿ ಮಾಡಿದ್ರೆ, ಇವತ್ತು ಉತ್ತರ ರಾಜ್ಯಗಳಿಂದ ಬರ್ತಿರುವಂಥ ಹಿಂದಿ ವಾಲಗಳು, ಹಿಂದಿ ಭಾಷಿಕರು, ಹಿಂದಿ ಉದ್ಯಮಿಗಳು, ಹಿಂದಿ ಕಾರ್ಮಿಕರು, ಇವರು ಒತ್ತಡಕ್ಕೆ ಕನ್ನಡ, ಕರ್ನಾಟಕ, ಕನ್ನಡಿಗ ತನ್ನ ಎಲ್ಲ ಸತ್ವವನ್ನು ಕಳ್ಕೊಂಡು ತಾನೇ ತನ್ನ ನಾಡಲ್ಲಿ ಪರಕೀಯರಂತೆ ಬದುಕುವ ಪರಿಸ್ಥಿತಿಯಲ್ಲಿ ಇದ್ದಾನೆ ಅನ್ನುವ ಅರಿವು ಆ ವಿಧಾನಸೌಧದಲ್ಲಿ ಕೂತಿರುವ ನಮ್ಮ ರಾಜಕಾರಣಿಗಳಿಗೆ ಅವ್ರಿಗಿನ್ನೂ ಬಂದೇ ಇಲ್ಲ. ಅದು ಆ ಕಾಳಜಿ ಅವ್ರಿಗೆ ಬಂದೇ ಇಲ್ಲ. ಅದರ ನೆಲೆ, ಅದರ ಬೆಲೆ, ಅದರ ಒಳಪು, ಅದರ ಒಲವು ಅವ್ರಿಗೆ ಗೊತ್ತೇ ಇಲ್ಲ.